ನಮ್ಮೊಳಗೆ ಕೆಲವೊಂದು ಸತ್ಯಗಳಿರ್ತವೆ ಅಲ್ವಾ? ಅವುಗಳನ್ನ ಎದುರಿಸೋಕೆ ನಮಗೆ ಭಯ ಆಗತ್ತೆ. ಬೆಂಕಿ ಹಾಗೆ ಅದು ನಮ್ಮನ್ನ ಸುಟ್ಟುಬಿಡ್ಬೋದು ಅನ್ನೋ ಒಂದು ಭಯ. ಆದರೆ ಒಂದು ವೇಳೆ ನಾವು ಯಾವುದಕ್ಕೆ ಅಷ್ಟು ಭಯ ಪಡ್ತಿದ್ದೀವೋ ಅದೇ ಶಕ್ತಿ ನಮ್ಮನ್ನ ಬಂಧಿಸಿರೋ ಆ ಸರಪಳಿಗಳನ್ನ, ಅಂದ್ರೆ ನಮಗೆ ಕಣ್ಣಿಗೆ ಕಾಣದೇ ಇರೋ ಸರಪಳಿಗಳನ್ನ ಕತ್ತರಿಸೋಕ್ ಬನ್ನಿತ್ರೆ. ಇವತ್ತು ನಾವು ಮಾತಾಡೋದು ನಮ್ಮ ಮಿತಿಗಳನ್ನ ಸುಟ್ಟಾಕುವ ಆ ಆಂತರಿಕ ಅಗ್ನಿಯ ಬಗ್ಗೆ. ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಯಾವುದು ನಮಗೆ ಅತ್ಯಂತ ಭಯಾನಕ ಅಂತ ಅನ್ಸುತ್ತೋ ಅದು ನಿಜವಾಗ್ಲೂ ನಮ್ಮನ್ನ ಸ್ವತಂತ್ರಗೊಳಿಸೋಕೆ ಬಂದಿರೋ ಪ್ರೀತಿಯ ಒಂದು ರೂಪ ಆಗಿದ್ರೆ, ಆ ಶಕ್ತಿ ಏನಿದ್ರೂ ನಮ್ಮ ಅಹಂಕಾರಕ್ಕೆ ಒಂದು ಸವಾಲು, ನಮ್ಮ ನಿಜವಾದ ಸ್ವರೂಪಕ್ಕೆ ಅಲ್ಲ. ಈ ಇಡೀ ವಿಶ್ಲೇಷಣೆಯ ಕೇಂದ್ರಬಿಂದು ಭೈರವೀ, ನಮ್ಮ ಒಳಗಿನ ಅಗ್ನಿಯನ್ನ ನೇರವಾಗಿ ನೋಡು ಅಂತ ಹೇಳುವ ಆ ದೇವತೆ. ಹಾಗಾದ್ರೆ ಅವಳು ಯಾರು? ಅವಳ ಆ ರೌದ್ರ ರೂಪದ ಹಿಂದೆ ಅಡಗಿರೋ ಪ್ರೀತಿಯ ಅರ್ಥವಾದ್ರೂ ಏನು? ಬನ್ನಿ, ನಮ್ಮ ಒಳಗಿನ ಆ ಆಂತರಿಕ ಶಕ್ತಿಯ ರಹಸ್ಯವನ್ನ ಒಟ್ಟಿಗೆ ತಿಳ್ಕೊಳ್ಳೋಣ. ಸರಿ, ಮೊದಲಿಕ್ಕೆ ಈ ಕಲ್ಪನೆ ನಮಗೆ ಯಾಕೆ ಮುಖ್ಯ? ಯಾಕಂದರೆ ಭೈರವಿಯ ಅಗ್ನಿ ಅನ್ನೋದು ಕೇವಲ ಪುರಾಣದ ಕಥೆಯಲ್ಲ, ಅದು ನಮ್ಮ ಅನುಭವದಲ್ಲೇ ಇದೆ, ನಮ್ಮ ಗುರಿಯಲ್ಲಿ, ನಮ್ಮ ಏಕಾಗ್ರತೆಯಲ್ಲಿ, ಮತ್ತೆ ನಮ್ಮನ್ನ ರಕ್ಷಿಸೋ ನಮ್ಮೊಳಗಿನ ಶಕ್ತಿಯಲ್ಲೇ ಇದೆ. ಅದೇ ಆ ರಕ್ಷಿಸುವ ಅಗ್ನಿ. ಯೋಚನೆ ಮಾಡಿ ನೋಡಿ, ಒಬ್ಬ ಕಲಾವಿದ ತನ್ನ ಕಲೆಯಲ್ಲಿ ಪೂರ್ತಿಯಾಗಿ ಲೀನವಾದಾಗ ಅಥವಾ ಒಬ್ಬ ವಿಜ್ಞಾನಿ ಒಂದು ಸಂಶೋಧನೆಯಲ್ಲಿ ತನ್ನನ್ನೇ ತಾನು ಮರೆತಾಗ ಅವರಲ್ಲಿ ಒಂದು ಅದ್ಭುತವಾದ ಏಕಾಗ್ರತೆ ಇರುತ್ತೆ ಅಲ್ವಾ? ಅದನ್ನೇ ತಪಸ್ಸಂತ ಕರೆಯೋದು. ಅಂದ್ರೆ ನಮ್ಮ ಗುರಿಯೆಡೆಗಿನ ಒಂದು ಆಂತರಿಕವಾದ ಬಿಸಿ, ಒಂದು ಉಷ್ಣತೆ. ನಿಜ ಹೇಳ್ಬೇಕಂದ್ರೆ ಇದೇ ಭೈರವಿಯ ಶಕ್ತಿಯ ಮೊದಲ ಕಿಡಿ. ಭೈರವಿಯ ಸ್ವರೂಪವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಒಬ್ಬ ತಾಯಿಯ ಪ್ರೀತಿಯನ್ನ ನೆನ್ಪಿಸ್ಕೋಬೇಕು. ತನ್ನ ಮಗುವಿಗೇನಾದರೂ ಅಪಾಯ ಬಂದ್ರೆ ಆ ತಾಯಿಯ ಪ್ರೀತಿಯೇ ಒಂದು ರೌದ್ರ ರೂಪವನ್ನ ತಾಳುತ್ತೆ. ಆ ರೋಷ ಮಗುವಿನ ಮೇಲಿರಲ್ಲ, ಬದಲಿಗೆ ಮಗುವಿಗೆ ಬಂದಿರೋ ಅಪಾಯದ ಮೇಲೆ ಇರುತ್ತೆ. ಭೈರವಿಯ ರೋಷ ಕೂಡ ಠೀಕ್ ಇದೇ ಥರ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ ಅವಳ ಆ ರೌದ್ರ ರೂಪ ನಮ್ಮ ಮೇಲಲ್ಲ, ಅದು ನಮ್ಮನ್ನು ಸೀಮಿತಗೊಳಿಸುತ್ತಿರುವ ನಮ್ಮದೇ ಭ್ರಮೆಗಳ ಮೇಲೆ. ಆ ಸುಳ್ಳು ನಂಬಿಕೆಗಳನ್ನ ಅವಳು ಸುಟ್ಟು ಹಾಕ್ತಾಳೆ. ಹಾಗೆ ಮಾಡೋದ್ರಿಂದ ನಮ್ಮನ್ನು ಶುದ್ಧೀಕರಿಸಿ ನಮ್ಮ ನಿಜವಾದ ಸ್ವರೂಪವನ್ನ ನಮಗೆ ತೋರಿಸ್ತಾಳೆ. ಅವಳ ಕೋಪ ವಿನಾಶಕ್ಕಲ್ಲ, ಅದು ಬಿಡುಗಡೆಗಾಗಿ. ಸರಿ, ಈಗ ಇನ್ನಷ್ಟು ಆಳಕ್ಕೆ ಇಳಿಯೋಣ. ಭೈರವಿಯ ಶಕ್ತಿಗೂ ನಮ್ಮ ಮಾತಿಗೂ ಅದರ ಮೂಲಕ್ಕೂ ಏನು ಸಂಬಂಧ ಅಂತ ನೋಡೋಣ. ಯಾಕಂದ್ರೆ ಪ್ರತಿಯೊಂದು ಸೃಷ್ಟಿಗೂ ಮುಂಚೆ ಒಂದು ಅವ್ಯಕ್ತವಾದ ಶಕ್ತಿ ಇರುತ್ತೆ. ಮಾತು ಅನ್ನೋದು ನಾಲ್ಕು ಹಂತಗಳಲ್ಲಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಒಂದು ಬೀಜದ ಹಾಗೆ, ತಾರಾ ಎಂಬ ದೇವತೆ ಮೊಳಕೆ ಒಡೆಯೋ ಒಂದು ಆಲೋಚನೆ ಇದ್ದ ಹಾಗೆ, ಅಂದ್ರೆ ಪಶ್ಯಂತಿ ವಾಕ್. ಆದ್ರೆ ಭೈರವೀ ಆ ಬೀಜಕ್ಕಿಂತಲೂ ಹಿಂದಿನ ಶಕ್ತಿ, ಆ ಬೀಜದೊಳಗಿನ ಸುಪ್ತ ಅಗ್ನಿ. ಅವಳೇ ಪರಾವಾಕ್, ಅಂದ್ರೆ ಯಾವುದೇ ಆಲೋಚನೆ ಅಥವಾ ಸೃಷ್ಟಿಗಿಂತಲೂ ಹಿಂದಿನ ಮೂಲ ಶಕ್ತಿ. ಭೈರವಿಯನ್ನ ತೇಜಸ್ತತ್ವದ ಸಾಕಾರ ರೂಪ ಅಂತಾರೆ. ತೇಜಸ್ಸಂದ್ರೆ ಕೇವಲ ಬೆಂಕಿಯಂತಲ್ಲ, ಅದು ನಮ್ಮೊಳಗೆ ಜೀವ, ಬೆಳವಣಿಗೆ ಮತ್ತು ಬದಲಾವಣೆಯನ್ನ ತರುವ ಮೂಲ ಶಕ್ತಿ.
ನಮ್ಮ ಜೀರ್ಣಶಕ್ತಿಯಿಂದ ಹಿಡಿದು ನಮ್ಮ ಆಲೋಚನಾ ಶಕ್ತಿಯವರೆಗೂ ಎಲ್ಲದರಲ್ಲೂ ಆ ತೇಜಸ್ಸಿನ ಅಂಶ ಇದೆ. ಆ ಮೂಲಭೂತ ಅಗ್ನಿಯೇ ಭೈರವೀ. ಈ ತೇಜಸ್ ಅಂದ್ರೆ ಭೈರವಿಯ ಶಕ್ತಿ ನಮ್ಮ ಜಗತ್ತಿನಲ್ಲಿ ಮೂರು ಮುಖ್ಯ ರೂಪಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಭೂಮಿಯ ಮೇಲೆ ಅದು ಯಜ್ಞದ ಅಥವಾ ಮನೆಯ ಅಗ್ನಿ. ವಾತಾವರಣದಲ್ಲಿ ಅದು ಮೋಡಗಳ ನಡುವಿನ ವಿದ್ಯುತ್ ಅಥವಾ ಮಿಂಚು. ಇನ್ನು ಸ್ವರ್ಗದಲ್ಲಿ ಅದು ಇಡೀ ಜಗತ್ತಿಗೆ ಬೆಳಕು, ಶಕ್ತಿಯನ್ನು ಕೊಡುವ ಸೂರ್ಯ. ಈ ಮೂರು ಕೂಡ ಒಂದೇ ಶುದ್ಧೀಕರಿಸುವ ಬೆಳಕಿನ ಬೇರೆ ಬೇರೆ ರೂಪಗಳು. ಓಕೆ, ಈಗ ನಾವು ತಿಳಿದುಕೊಂಡಿದ್ದೇನೆಲ್ಲ ಒಟ್ಟಿಗೆ ಸೇರಿಸಿ ಭೈರವಿಯ ಆ ಯೋಧ ರೂಪದ ಹಿಂದಿನ ರಹಸ್ಯ ಏನು ಅಂತ ನೋಡೋಣ ಬನ್ನಿ. ಅವಳ ಭಯಾನಕ ಅಂತ ಅನಿಸೋ ಸಂಕೇತಗಳು ನಿಜವಾಗ್ಲೂ ಎಷ್ಟು ಸುಂದರವಾದ ಅರ್ಥವನ್ನು ಇಟ್ಕೊಂಡಿದ್ದೇವೆ ಅಂತ ತಿಳಿಯೋಣ. ಭೈರವಿಯ ಚಿತ್ರದಲ್ಲಿ ನಾವು ನೋಡೋ ಹಾಗೆ ಅವಳು ಕತ್ತರಿಸಿದ ತಲೆಗಳ ಹಾರವನ್ನ ಹಾಕ್ಕೊಂಡಿದ್ದಾಳೆ. ನೋಡೋಕೆ ಭಯಾನಕ ಅನ್ಸ್ಬೋದು, ಆದರೆ ಅದರ ಅರ್ಥ ಬಹಳ ಆಳವಾಗಿದೆ. ಆ ತಲೆಗಳು ಬೇರೇನೂ ಅಲ್ಲ, ನಮ್ಮ ಮನಸ್ಸಿನ ನಿರಂತರ ಗದ್ದಲ, ನಮ್ಮನ್ನು ಕಟ್ಟಿಹಾಕೋ ನಮ್ಮದೇ ಅಹಂಕಾರದ ಆಲೋಚನೆಗಳು. ಸೊ ಆ ಹಾರ ಏನನ್ನು ಹೇಳುತ್ತೆ ಅಂದ್ರೆ, ಆ ಸೀಮಿತ ಅಹಂಕಾರದ ಮೇಲೆ ಜ್ಞಾನ ಪಡೆದ ವಿಜಯದ ಸಂಕೇತ ಅದು. ನಮ್ಮ ಮನಸ್ಸಿನ ಗದ್ದಲವನ್ನ ದಾಟಿ ಹೋದಾಗ ಸಿಗೋ ಆ ಅದ್ಭುತವಾದ ಶಾಂತಿಯ ಪ್ರತೀಕ ಅಲ್ವಾ? ಅವಳ ಬೇರೆ ಸಂಕೇತಗಳನ್ನ ನೋಡಿ. ಅವಳ ಮೂರು ಕಣ್ಣುಗಳು ತ್ರಿಕಾಲ ಜ್ಞಾನವನ್ನ ಸೂಚಿಸ್ತವೆ. ಕೈಯಲ್ಲಿರೋ ಪುಸ್ತಕ ಮತ್ತೆ ಜಪಮಾಲೆ ಜ್ಞಾನ ಮತ್ತು ಶಿಸ್ತಿನ ಪ್ರತೀಕ. ಆದ್ರೆ ಇಲ್ಲೊಂದು ಸುಂದರವಾದ ವಿರೋಧಾಭಾಸ ಇದೆ. ಇಷ್ಟು ಭಯಾನಕ ರೂಪದಲ್ಲಿರೋ ಅವಳೇ ಒಂದು ಕೈಯಿಂದ ಭಯಪಡಬೇಡ ಅಂತ ಅಭಯ ಕೊಡ್ತಾಳೆ, ಇನ್ನೊಂದು ಕೈಯಿಂದ ಮುಕ್ತಿಯ ವರವನ್ನ ಕೊಡ್ತಾಳೆ. ಹಾಗಾದ್ರೆ ಈ ಮಹಾನ್ ಶಕ್ತಿ ಎಲ್ಲಿದೆ? ತಂತ್ರಶಾಸ್ತ್ರದ ಪ್ರಕಾರ ಅವಳು ಬೇರೆಲ್ಲೋ ಇಲ್ಲ, ನಮ್ಮ ದೇಹದಲ್ಲೇ ಇದ್ದಾಳೆ. ಬೆನ್ನುಮೂಳೆಯ ತಳದಲ್ಲಿರೋ ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ಅನ್ನೋ ಸರ್ಪಶಕ್ತಿಯಾಗಿ ಮಲಗಿದ್ದಾಳೆ. ನಮ್ಮೆಲ್ಲರೊಳಗೂ ಇರೋ ಆ ಸುಪ್ತ ಅಗ್ನಿ, ಆ ವಿಕಾಸದ ಮೂಲ ಶಕ್ತಿಯೇ ಅವಳು. ಅವಳನ್ನ ಜಾಗೃತಗೊಳಿಸೋದೇ ಒಂದು ದೊಡ್ಡ ಆಧ್ಯಾತ್ಮಿಕ ಪಯಣ. ಸರಿ, ಇಷ್ಟೆಲ್ಲ ಕಲಿತ್ಮೇಲೆ ಇದನ್ನೆಲ್ಲ ಒಟ್ಟುಗೂಡಿಸೋಣ. ಈ ಪ್ರಾಚೀನ ಜ್ಞಾನ ನಮ್ಮ ಇವತ್ತಿನ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ತರಬಹುದು? ನಮ್ಮೊಳಗಿನ ಆ ಆಂತರಿಕ ಅಗ್ನಿಯನ್ನ ನಾವು ಭೇಟಿಯಾಗೋದು ಹೇಗೆ? ಭೈರವಿಯ ಪೂಜೆ ಅಂದ್ರೆ ಕೇವಲ ಹೊರಗಿನ ಆಚರಣೆಗಳು ಅಂತಲ್ಲ. ಅತ್ಯುನ್ನತ ಪೂಜೆ ಅನ್ನೋದು ಒಂದು ಆಂತರಿಕ ಪ್ರಕ್ರಿಯೆ. ನಮ್ಮ ಮನಸ್ಸಲ್ಲಿ ಹುಟ್ಟೋ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಭಾವನೆಯನ್ನ ಸುಮ್ಮನೆ ಗಮನಿಸೋದು, ಅವುಗಳನ್ನ ನಮ್ಮ ಅರಿವಿನ ಅಂದ್ರೆ ನಮ್ಮ ಏಕಾಗ್ರತೆಯ ಅಗ್ನಿಗೆ ಅರ್ಪಿಸೋದು. ಹೀಗೆ ಮಾಡಿದಾಗ ಆ ಆಲೋಚನೆಗಳು ನಮ್ಮನ್ನ ಕಂಟ್ರೋಲ್ ಮಾಡೋದು ನಿಲ್ತೆ, ಅವು ಶುದ್ಧೀಕರಣಗೊಳ್ತವೆ. ಈ ಸ್ಲೈಡ್ನಲ್ಲಿ ಕಾಣ್ತಿರೋ ಭೈರವಿ ಯಂತ್ರವನ್ನ ನೋಡಿ. ಇದೊಂದು ಬರೀ ಚಿತ್ರ ಅಲ್ಲ, ಇದೊಂದು ರೀತಿ ಪ್ರಜ್ಞೆಯ ನಕ್ಷೆ. ಹೊರಗಿನ ಗೊಂದಲಗಳಿಂದ ಆ ತ್ರಿಕೋಣಗಳ ಮೂಲಕ ನಾವು ನಮ್ಮ ಶಾಂತವಾದ ಕೇಂದ್ರದ ಕಡೆಗೆ ಸಾಗುವ ದಾರಿ ಇದು. ಅಂದ್ರೆ ಗೊಂದಲದಿಂದ ಏಕಾಗ್ರತೆಯೆಡೆಗೆ, ಹೊರಗಿನಿಂದ ಒಳಗಿನೆಡೆಗೆ ಸಾಗುವ ನಮ್ಮ ಪಯಣದ ಒಂದು ದೃಶ್ಯ ರೂಪಕ. ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಯಲ್ಲಿ ಈ ಒಂದು ಪ್ರಶ್ನೆ ನಮ್ಮ ಜೊತೆ ಇರಲಿ.
ನಮ್ಮ ಜೀವನದಲ್ಲಿ ನಾವು ಇನ್ನೂ ಯಾವ ಭ್ರಮೆಗಳನ್ನ ಬಿಗಿಯಾಗಿ ಹಿಡ್ಕೊಂಡಿದ್ದೀವಿ? ಒಂದು ವೇಳೆ ಅವೆಲ್ಲವನ್ನೂ ನಮ್ಮ ಆಂತರಿಕ ಅರಿವಿನ ಅಗ್ನಿಗೆ ಅರ್ಪಿಸುವ ಧೈರ್ಯವನ್ನ ನಾವು ಮಾಡಿದ್ದೇ ಆದರೆ ನಮ್ಮೊಳಗಿನ ಯಾವ ಹೊಸ ಶಕ್ತಿ ಜಾಗೃತವಾಗಬಹುದು? ಯಾವ ಬಂಧನಗಳು ಕಳಚಿ ಬೀಳಬಹುದು? ಯೋಚಿಸಿ.